ಭಾರದ್ವಾಜರು, ದ್ರೋಣ, ನೀನು ನಿಂದ್ಯವಾದ ಮಾರ್ಗದಲ್ಲಿ ಯುದ್ಧ ಮಾಡುತ್ತಿರುವೆ. ನಿನ್ನ ಮರಣದ ಸಮಯ ಹತ್ತಿರ ಬಂದಿದೆ. ನಮ್ಮನ್ನು ನೋಡಿ ಅಸ್ತ್ರಗಳನ್ನು ಕೆಳಗಿಡು. ನಮ್ಮನ್ನು ನೋಡಿದ ಮೇಲೆ ನೀನು ಯುದ್ಧ ಮಾಡಬಾರದು. ನೀನು ವೇದ ವೇದಾಂಗ ಪಾರಂಗತನಾದ ಬ್ರಾಹ್ಮಣ. ನಿನ್ನಂಥವರು ಕ್ಷತ್ರಿಯನಂತೆ ಕ್ರೂರವಾಗಬಾರದು. ನಿನ್ನ ದೃಷ್ಟಿಯನ್ನು ಕವಿದಿರುವ ಈ ಮಾಯೆಯ ಮುಸುಕನ್ನು ಕಿತ್ತೊಗಿ. ಪರಬ್ರಹ್ಮನ ಮೇಲೆ ಮನಸ್ಸಿಡು. ಈ ಭೂಮಿಯ ಮೇಲೆ ನಿನ್ನ ಪಯಣ ಮುಗಿಯಿತು. ನೀನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ್ದು ತಪ್ಪು. ದಯಮಾಡಿ ಅಸ್ತ್ರಗಳನ್ನು ಕೆಳಗಿಡು ಎಂದರು. ಈ ಮಾತನ್ನು ಕೇಳಿ ಭೀಮನು ಹೇಳಿದ್ದನ್ನು ದ್ರೋಣರು ಸ್ಮರಿಸಿಕೊಂಡು ಇದ್ದಕ್ಕಿದ್ದಂತೆ ಸಪ್ಪಗಾದರು. ತನ್ನ ಮುಂದೆ ನಿಂತಿರುವವನು ತನ್ನನ್ನು ಕೊಲ್ಲುವುದಕ್ಕಾಗಿಯೇ ಹುಟ್ಟಿರುವ ಧೃಷ್ಟದ್ಯುಮ್ನ ಯುಧಿಷ್ಠಿರನ ಕಡೆಗೆ ನೋಡಿ ಕಣ್ಣೀರಿಡುತ್ತಾ ದ್ರೋಣರು, ಯುಧಿಷ್ಠಿರ, ನಿಜ ಹೇಳು, ನನ್ನ ಮಗು ಸತ್ತಿದ್ದು ನಿಜವೇ ಎಂದು ಕೇಳಿದರು. ಯುಧಿಷ್ಠಿರನನ್ನೇ ಯಾಕೆ ಕೇಳಿದರು ಎಂದರೆ ಅವನು ಧರ್ಮವನ್ನೇ ನಂಬಿದವನು. ಅವನು ಧರ್ಮ ಬಿಟ್ಟು ಹೋದವನಲ್ಲ. ಅಸತ್ಯವನ್ನು ನುಡಿಯದೆ ಸತ್ಯವನ್ನೇ ನಂಬಿ ಬದುಕಿರುವವನು. ಸತ್ಯವನ್ನೇ ಹೇಳುತ್ತಾನೆ ಎಂದು ನಂಬಿ ಕೇಳಿದರು. ಇಂತಹ ತುರ್ತು ಪರಿಸ್ಥಿತಿಯನ್ನು ಮೊದಲೇ ನಿರೀಕ್ಷಿಸಿದ್ದ ಕೃಷ್ಣನು ಇನ್ನು ಅರ್ಧ ದಿನ ದ್ರೋಣರನ್ನು ಮುಂದುವರಿಯುವುದಕ್ಕೆ ಬಿಟ್ಟರೂ ನಿನ್ನ ಕಡೆ ಒಬ್ಬನೂ ಉಳಿಯುವುದಿಲ್ಲ. ಸೈನ್ಯವನ್ನು ಉಳಿಸಲು ಈ ಸುಳ್ಳು ಹೇಳಲೇಬೇಕಾದದ್ದು ನಿನ್ನ ಕರ್ತವ್ಯ. ಸುಳ್ಳು ಹೇಳುವುದು ಪಾಪವೆಂದು ನನಗೂ ಗೊತ್ತು. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಸುಳ್ಳು ಹೇಳಬಹುದು. ಈ ಸುಳ್ಳು ಸುಳ್ಳಾಗದು. ಇದರ ಪಾಪ ನಿನಗಂಟದು. ನೀನು ಭಯಪಡಬೇಡ ಎಂದನು. ಯುಧಿಷ್ಠಿರನು ಈಗಾಗಲೇ ಕೃಷ್ಣನ ಮಾತಿಗೆ ಒಪ್ಪಿದ್ದನು. ಮನಸ್ಸಿಲ್ಲದ ಮನಸ್ಸಿನಿಂದ ಅವನು ಸತ್ತಿದ್ದು ಅಶ್ವತ್ಥಾಮನೆಂಬ ಆನೆ ಎಂದನು. ಆನೆ ಎನ್ನುವಾಗ ದ್ರೋಣನಿಗೆ ಕೇಳಿಸದಷ್ಟು ದನಿಯನ್ನು ತಗ್ಗಿಸಿದ್ದನು. ಅಶ್ವತ್ಥಾಮ ಹತಃ ಕುಂಜರ. ಯುಧಿಷ್ಠಿರನ ರಥವು ಅವನ ಧರ್ಮನಿಷ್ಠೆಯಿಂದಾಗಿ ಭೂಮಿಯಿಂದ ಯಾವಾಗಲೂ 4 ಅಂಗುಲದಷ್ಟು ಮೇಲೆಯೇ ಇರುತ್ತಿದ್ದಿತು. ಆದರೆ ಈಗ ಹೀಗೆ ಹೇಳಿದ ನಂತರ ಅದು ಇತರರ ರಥಗಳಂತೆಯೇ ಭೂಮಿಯನ್ನು ಸ್ಪರ್ಶಿಸಿತು. ಇತರ ಎಲ್ಲರಂತೆಯೇ ಇಂದಿನಿಂದ ಯುಧಿಷ್ಠಿರನು ಸಾಮಾನ್ಯ ಮಾನವನಾಗಿ ಹೋದನು. ಯುಧಿಷ್ಠಿರನು ಹೇಳಿದ್ದನ್ನು ಕೇಳಿದ ದ್ರೋಣನು ಯುದ್ಧದಲ್ಲಿ ಎಲ್ಲ ಆಸಕ್ತಿಯನ್ನು ಕಳೆದುಕೊಂಡನು. ಎಚ್ಚರ ತಪ್ಪಿತು. ಮೂರ್ಛೆ ತಿಳಿದೆದ್ದ ಮೇಲೆ ಮನಸ್ಸಿಲ್ಲದ ಮನಸ್ಸಿನಿಂದ ಬಿಲ್ಲು ಕೈಗೆತ್ತಿಕೊಂಡವನಾದರೂ ಅವನ ಹೃದಯವು ಯುದ್ಧದಲ್ಲಿರಲಿಲ್ಲ. ಅಷ್ಟರಲ್ಲಿ ಧೃಷ್ಟದ್ಯುಮ್ನನು ತನ್ನ ರಥವನ್ನು ದ್ರೋಣನೆದುರಿಗೆ ತಂದಿದ್ದ. ಹಾಗೆ ಅವನು ಚೂಪಾದ ಬಾಣವೊಂದನ್ನು ದ್ರೋಣನ ಮೇಲೆ ಬಿಟ್ಟನು.
ದ್ರೋಣನ ಕೈಯೇ ಓಡದಾಯಿತು. ಅಸ್ತ್ರಗಳೆಲ್ಲ ಮರೆತೇ ಹೋದವು. ಕೋಪದಿಂದ ತನ್ನ ಗುರು ಅಂಗೀರಸ ಕೊಟ್ಟಿದ್ದ ಬಿಲ್ಲನ್ನು ತೆಗೆದುಕೊಂಡು ದ್ವಂದ್ವಯುದ್ಧವನ್ನು ಆರಂಭಿಸಿದನು. ಧೃಷ್ಟದ್ಯುಮ್ನನ ಕುದುರೆಗಳನ್ನು ಕೊಂದು ಬಿಲ್ಲನ್ನು ಮುರಿದನು. ಅವನು ಕತ್ತಿಯನ್ನು ಹಿಡಿದು ಮೇಲೇರಿ ಬರಲು ಅದನ್ನು ತನ್ನ ಬಾಣಗಳಿಂದ ಕತ್ತರಿಸಿದನು. ನಿರಾಯುಧನಾದ ಧೃಷ್ಟದ್ಯುಮ್ನನ ಮೇಲೆ ವೈತಸ್ನಿಗಳೆಂಬ ತೀರಾ ಹತ್ತಿರವಿರುವವರ ಮೇಲೆ ಬಿಡುವಂಥ ಬಾಣಗಳನ್ನು ಬಿಟ್ಟನು. ಕೃಪ, ಅರ್ಜುನ, ರಾಧೇಯ, ದ್ರೋಣ, ಕೃಷ್ಣ, ಪ್ರದ್ಯುಮ್ನ, ಸಾತ್ಯಕಿ ಹಾಗೂ ಅಭಿಮನ್ಯುವು ಮಾತ್ರವೇ ಈ ಬಾಣಗಳನ್ನು ಬಲ್ಲವರು. ಧೃಷ್ಟದ್ಯುಮ್ನನನ್ನು ಕೊಲ್ಲುವ ಉದ್ದೇಶದಿಂದಲೇ ದ್ರೋಣನು ಈ ಬಾಣಗಳನ್ನು ಪ್ರಯೋಗಿಸಿದುದನ್ನು ನೋಡಿದ ಸಾತ್ಯಕಿಯು ತನ್ನ ಬಿಲ್ಲಿನಿಂದ 10 ಬಾಣಗಳನ್ನು ಬಿಟ್ಟು ಅವುಗಳನ್ನು ಕತ್ತರಿಸಿ ಹಾಕಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.